ಇರುತ್ತೆ ಇರುತ್ತೆ.
ಇಲ್ಲಿ ಇನ್ನೂ ಇದು ರೆಡಿ ಆಗಿದೆ.
ಪೂಜಾರಿ ದುಡ್ಡೆಲ್ಲ ತಂದ್ಕೊಡ್ತಾ ಇದೆಯಾ?
ವರ್ಷ ವರ್ಷ ಯಾವತ್ತು ಕೇಳಿ ಇವತ್ತು ಹೇಳ್ತಾರೆ ಅಷ್ಟೇ. ವರ್ಷ ವರ್ಷ ಹೇಳೇ ಇಲ್ಲ. ವರ್ಷ ವರ್ಷ ಎಲ್ಲಿ
ಅಣ್ಣ, ಆಮೇಲೆ ಫೋನ್ ಮಾಡ್ತೀನಿ. ನೀವು ತಲೆ ಕೆಡ್ಸ್ಕೊಂತೀರೋ ಬಿಡ್ತೀರೋ ನಂಗೆ ಗೊತ್ತಿಲ್ಲ, ನಾನು ಹೇಳಕ್ಕೆ ನಾನು ಹೇಳ್ದೆ.
ಇಲ್ಲ ಇಲ್ಲ, ಅದೇ ಅಣ್ಣ. ಹಾಂ, ತೆಗಿತೀನಿ. ನಮಸ್ಕಾರ ನಮಸ್ಕಾರ.
ಸುಮ್ ಕೂತ್ಕೊಳ್ಳಿ.
ಓಹೋ, ಹಾಯ್.
ಶ್ರೀ ಚೌಡೇಶ್ವರಿ ಸಮಿತಿ ಚಂಪಕನಗರ ಇವರ ವತಿಯಿಂದ ಶ್ರೀ ಚೌಡೇಶ್ವರಿ ಅಮ್ಮನವರ ಬಟ್ಟಲಿಗೆ ಬಲಿಪೂಜೆ ನೆರವೇರಿಸಿ ಪ್ರಸಾದ ವಿನಿಯೋಗ ನಡೆಯುತ್ತಿರುತ್ತದೆ. ಭಕ್ತಾದಿಗಳೇ, ದಯವಿಟ್ಟು ತಳ್ಳಾಟ ನೂಕಾಟ ಮಾಡಬೇಡಿ ಅಣ್ಣ, ಆರಾಮಾಗಿ ಬನ್ನಿ. ಎಲ್ಲರಿಗೂ ಪ್ರಸಾದ ಸಿಗುತ್ತೆ, ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇದೆ. ಮಹಿಳೆಯರು ಮತ್ತು ಪುರುಷರಿಗೆ ಪ್ರತ್ಯೇಕ ವ್ಯವಸ್ಥೆ ಇದೆ. ದಯವಿಟ್ಟು ತಳ್ಳಾಡಬೇಡಿ, ಆರಾಮಾಗಿ ಬನ್ನಿ, ಎಲ್ಲರಿಗೂ ಪ್ರಸಾದ ಸಿಗುತ್ತೆ, ದಯವಿಟ್ಟು ತಳ್ಳಾಡಬೇಡಿ.
ಪ್ರಸಾದ ಸ್ವೀಕರಿಸಿದ ಭಕ್ತಾದಿಗಳು ಶಾಮಿಯಾನದ ಹಿಂಭಾಗದಲ್ಲಿ ಕೈ ತೊಳೆಯುವ ನೀರಿನ ವ್ಯವಸ್ಥೆ ಇದೆ. ದಯವಿಟ್ಟು ಅಲ್ಲೇ ಕೈ ತೊಳೆಯಿರಿ. ಟೇಬಲ್ ಕೆಳಗೆ ಕೈ ತೊಳೆಯುವುದು ಮತ್ತೊಂದು ಮಾಡಬೇಡಿ. ಸ್ವಚ್ಛತೆಯನ್ನು ಕಾಪಾಡಿ. ಊಟ.
ಮಾತಾಡಿ ಅದೇಣ.
ಇಲ್ಲಿ ಸುಮಾರು 15 ವರ್ಷದಿಂದ ಕಾರ್ತಿಕ್ ಪೂಜೆ ಹಾಗೂ ಬಲಿ ಪೂಜೆನ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರ ಸಹಕಾರದಿಂದ ವಿಜೃಂಭಣೆಯಿಂದ ನಡೆಯುತ್ತೆ. ಸುಮಾರು 4,000 ರಿಂದ 5,000 ಜನ ಊಟ ಮಾಡ್ಕೊಂಡು ಸಂತೃಪ್ತಿಯಿಂದ ಹೋಗ್ತಾರೆ. ಈ ಜಾಗ BM Narayanagowda petrol bunk ಅವ್ರ ಮಗನಾದ ಅಮೃತ್ ಅವ್ರಿಗೆ ಸೇರುತ್ತೆ. ಇಲ್ಲಿ ಇದನ್ನು ಎಲ್ಲ ಜನರನ್ನ ಗುಡ್ಡೆ ಹಾಕೊಂಡು ಓಡಾಡ್ತಾ ಇರೋಂಥವನು ಸುಹಾಸ್ ಅಂತೇಳಿ ಓಡಾಡಿ ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲರ ಸಹಕಾರನೂ ಇದೆ, ಎಲ್ಲರದ್ದು ಹೆಸರು ಹೇಳೋಕ್ಕಾಗಲ್ಲ. ಸುಮಾರು ಒಂದು 25-30 ಜನ ಓಡಾಡ್ತಾರೆ. ನಾವು ಕಮಿಟಿ ಮಾಡ್ಕೊಂಡಿಲ್ಲ ಇಲ್ಲಿ, ಅಧ್ಯಕ್ಷ ಸ್ಥಾನ ಆಗಲಿ ಸೆಕ್ರೆಟರಿ ಸ್ಥಾನ ಅಂತಿಲ್ಲ, ಎಲ್ಲರೂ ಬಂದು ಕೈ ಜೋಡಿಸ್ತಾರೆ. ದೇವಿ ಕೃಪೆಗೆ ಎಲ್ಲ ಒಂದು ಸಕಲೇಶ್ಪುರದ ಟೌನು ಮತ್ತು ಹಳ್ಳಿಯಿಂದ ಬಂದಂಥ ಜನರು ಎಲ್ಲರೂ ಕೃಪೆಗೆ ಪಾತ್ರರಾಗ್ತಾರೆ. ಈ ಜಾಗ ನಮ್ಮ ಅಮೃತ್ ಅವರಿಗೆ ಸೇರಿ. ನಾರಾಯಣಗೌಡರು ತಂದೆ, ಇವರು ಅಮೃತ್ ಅವ್ರ ತಂದೆ ಕಾಲದ ನಾರಾಯಣಗೌಡರ ಕಾಲದಿಂದನೂ ನಡ್ಕೊಂಡ್ ಬರ್ತಾ ಇತ್ತು. ಈಗ 15 ವರ್ಷದಿಂದ ಇಲ್ಲಿನ ಯುವಕರೆಲ್ಲ ಸೇರಿ ಒಂದು ದೇವಿಗೆ ವಿಜೃಂಭಣೆಯಿಂದ ಕಾರ್ತಿಕ್ ಪೂಜೆ ನಡೆಸಬೇಕು ಅನ್ನೋದನ್ನ ಮಾಡ್ಕೊಂಡು ಪ್ರಯತ್ನ ಮಾಡಿ ಯುವಕರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಇಲ್ಲಿ ಸುಮಾರು ಒಂದು 25ರಿಂದ 30 ಜನ ಯುವಕರು ಓಡಾಡ್ತಾರೆ ಸ್ವಯಂ ಪ್ರೇರಿತವಾಗಿ, ಯಾರ್ದು ಏನೂ ಇದಿಲ್ಲ. ಮತ್ತು ಹಣನೂ ಅಷ್ಟೇ, ಭಕ್ತಾದಿಗಳೇ ಬಂದು ಕೊಟ್ಟೋಗ್ತಾರೆ.
ಮಹಿಳೆಯರು ಮತ್ತು ಪುರುಷರಿಗೆ ಪ್ರತ್ಯೇಕವಾದ ವ್ಯವಸ್ಥೆ ಮಾಡಿದ್ದೇವೆ.
ನಾವೆಲ್ಲೂ ಕಲೆಕ್ಷನ್ಗೆ ಅಂತ ಇಡೀ ಊರು ತುಂಬ ಎಲ್ಲೂ ಹೋಗಲ್ಲ.
ದಯವಿಟ್ಟು ತಳ್ಳಾಟ ನುಗ್ಗಾಟ ಮಾಡಬೇಡಿ.
ನಮ್ಮ ಟೋಲ್ಗೇಟ್ ಏರಿಯಾದಲ್ಲಿ ಏನಿದೆ
ಮಹಿಳೆಯರು ಸರತಿ ಸಾಲಿನಲ್ಲೇ ಬನ್ನಿ. ಎಲ್ಲರಿಗೂ ಪ್ರಸಾದ.
ಕಲೆಕ್ಷನ್ಗೋಸ್ಕರ ಎಲ್ಲೂ ಹೋಗಲ್ಲ. ನಮ್ಮ ಟೋಲ್ಗೇಟ್ ಸರ್ಕಲ್ ಬಿಟ್ಟರೆ ಇನ್ನೆಲ್ಲೂ ವಂತಿಗೆ ವಸೂಲಿಗೆ ಹೋಗಲ್ಲ. ಭಕ್ತಾದಿಗಳು ಬಂದವರೇ ಇಲ್ಲಿ ಸಹಕಾರ ಕೊಡ್ತಾರೆ, ವಂತಿಗೆ ಕೊಡ್ತಾರೆ, ಅವರಾಗೆ ಕೊಟ್ಟೋಗ್ತಾರೆ. ಇದರಿಂದ ಇಷ್ಟು ವರ್ಷದಿಂದ ನಡ್ಕೊ ಬರ್ತದೆ. ನಾವು ಇನ್ನು ಮುಂದೆನೂ ನಡೀಲಿ ಇದೇ ರೀತಿ ಚೆನ್ನಾಗಿ ಅಂತ ನಾವು ಬಯಸ್ತೀವಿ.
ಇದಕ್ಕೇನಾದ್ರು ಹಿಸ್ಟ್ರಿ ಇದೆಯಾ?
ಈ
ಮಾತಾಡಿ. ಆದ್ರೆ ಮೊದ್ಲಿಂದ ತಂದೆ ಕಾಲದಿಂದ ನಾವು ನಮ್ಮ ತೋಟ ಇದ್ದಾಗ ಮಾಡ್ಕೊಂಡು ಬರ್ತಾ ಇದ್ವು.
ಹಾಂ ಹಾಂ
ಈಗ ಪಬ್ಲಿಕ್ಕಿಗೂ ನಾವು ಎಂಟ್ರಿ ಕೊಟ್ಟಿದೀವಿ.
ಹಾಂ.
ಹಾಗಾಗಿ ಅವರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹೀಗೆ ಅದು ಮುಂದೆ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಮ್ಮ ಆಶಯ.
ಹಿಂದೆ ಎಲ್ಲ ಈ ಚೌಡಿ ಪೂಜೆ ಎಲ್ಲ ಕಡೆನೂ ಆಗ್ತಾ ಇತ್ತು, ಈಗೆಲ್ಲ ಕಡಿಮೆ ಆಗಿದೆ. ಆದರೆ ಟೌನ್ ಒಳಗಡೆ ಕೂಡ ಇವಾಗ ತುಂಬ ಜೋರಾಗಿ ಆಗ್ತದೆ ಅಲ್ವಾ?
ಒಂದು ನಮ್ಮ ಇಲ್ಲಿದು ನಾವು ಹೊಗಳ್ಕೊಳೋದಲ್ಲ, ವಿಶೇಷ. ಹೆಂಗಸರಿಗೆ ಬೇರೆ ಕ್ಯೂ ಮಾಡ್ತೀವಿ, ಗಂಡಸರಿಗೆ ಸಪ್ರೇಟ್ ಜಾಗ ಮಾಡಿ ಊಟಕ್ಕೆ ಅವಕಾಶ ಮಾಡಿಕೊಡ್ತೀವಿ. ವಾಲಂಟ್ರಿಗೆ ಎಲ್ಲರೂ ಓಡಾಡಿ ಇದು ಮಾಡ್ತಾರೆ. ಹೆಂಗಸರು ಅವರ ಒಂದು ಜಾಗನ ನಿಗದಿ ಮಾಡಿದ್ದೀವಿ, ನೀವು ನೋಡ್ತಾ ಇದ್ದೀರಿ. ಆ ಜಾಗದಲ್ಲೇ ಕೂತು ಊಟ ಮಾಡ್ತಾರೆ. ಗಂಡಸರು ಅಷ್ಟೇ ಬೇರೆ ಜಾಗ. ಒಂದು ಬ್ಯಾಚ್ಗೆ 400 ಜನ ಕೂರ್ತಾ ಇದ್ದಾರೆ ಈಗ ಊಟಕ್ಕೆ ಅಟ್ ಪ್ರೆಸೆಂಟ್.
ಎಷ್ಟು ಜನಕ್ಕೆ ವ್ಯವಸ್ಥೆ ಮಾಡಿದ್ದೀರಿ ಊಟದ್ದು?
ಊಟ 4,000 ರಿಂದ 5,000 ಜನ.
5,000 ಜನ.
ಹೌದು, ಇದೇ ಥರ ಜನ ಬರ್ತಾರೆ.
ಹ್ಞೂ
ಸಂಜೆ 4:30ರಿಂದ 5 ಗಂಟೆವರೆಗೂ ಊಟ ಮಾಡ್ತಾರೆ.
ಹ್ಞೂ.
Thank you. ಇಸ್ಕೊತೀನಿ.
ದಯವಿಟ್ಟು ಭಕ್ತಾದಿಗಳು ತಳ್ಳಾಟ ನುಗ್ಗಾಟ ಮಾಡಬೇಡಿ. ಎಲ್ಲರಿಗೂ ಪ್ರಸಾದ ವಿನಿಯೋಗದ ವ್ಯವಸ್ಥೆ ಮಾಡಿದ್ದೀವಿ. ದಯವಿಟ್ಟು ತಳ್ಳಾಡಬೇಡಿ, ದಯವಿಟ್ಟು ತಳ್ಳಾಡಬೇಡಿ. ಭಕ್ತಾದಿಗಳು ತಮಗೆ ಅವಶ್ಯಕತೆ ಇರುವಷ್ಟು ಮಾತ್ರ ಬಳಸಿಕೊಳ್ಳಿ. ಹೆಚ್ಚಿಗೆ ಅನ್ನವನ್ನು ಬಳಸಿಕೊಂಡು ವೇಸ್ಟ್ ಮಾಡಬೇಡಿ. ಟೇಬಲ್ ಕೆಳಗೆ ಕೈ ತೊಳೆಯೋದು ಮತ್ತೊಂದು ಮಾಡಿ ಗಲೀಜು ಮಾಡಬೇಡಿ. ಸ್ವಚ್ಛತೆಯನ್ನು ಕಾಪಾಡಿ. ಊಟ ಆದಂತ ಭಕ್ತಾದಿಗಳು ಕೈ ತೊಳೆದು ದಯವಿಟ್ಟು ಈ ಕಡೆ ಬನ್ನಿ. ಬೇರೆಯವ್ರಿಗೆ ಅವಕಾಶ ಮಾಡ್ಕೊಳ್ಳಿ. ಮಧ್ಯದಲ್ಲಿ ನಿಂತ್ಕೋಬೇಡಿ, ಬನ್ನಿ. ಮಹಿಳೆಯರು ಒಂಚೂರು ಊಟ ಆದವರೆಲ್ಲ ಈ ಕಡೆ ಬನ್ನಿ, ಮಧ್ಯ ಮಧ್ಯೆ ನಿಂತ್ಕೋಬೇಡಿ. ಶ್ರೀ ಚೌಡೇಶ್ವರಿ ಸನ್ನಿಧಿ ಚಂಪಕನಗರ ಇವರ ವತಿಯಿಂದ 15ನೇ ವರ್ಷ ಬಲಿ ಪೂಜೆಯನ್ನು ನೆರವೇರಿಸಿ ಪ್ರಸಾದ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿರುತ್ತೇವೆ.
ವಿಶಾಲ ವಿಶಾಲ ಜೋರಿದೆ.
ದಯವಿಟ್ಟು ಭಕ್ತಾದಿಗಳು ಬಂದು ಸಹಕರಿಸಬೇಕಾಗಿ ಕೇಳ್ಕೊತೇವೆ.
ಹಾಯ್. ಕ್ಯೂ ಇಲ್ಲಿವರೆಗೂ ಇದೆಯಲ್ಲ.
ದಯವಿಟ್ಟು ತಳ್ಳಾಟ ನುಗ್ಗಾಟ ಮಾಡಬೇಡಿ. ದಯವಿಟ್ಟು ಆರಾಮಾಗಿ ಬನ್ನಿ ಎಲ್ಲರೂ. ಎಲ್ಲರಿಗೂ ಪ್ರಸಾದ ವಿನಿಯೋಗದ ವ್ಯವಸ್ಥೆ ಮಾಡಿದ್ದೀವಿ. ಮಹಿಳೆಯರಿಗೆ ಪ್ರತ್ಯೇಕವಾಗಿದೆ. ದಯವಿಟ್ಟು ತಳ್ಳಾಡಬೇಡಿ.
ಓ, ಅಲ್ಲಿವರೆಗೂ ಇದೆಯಲ್ಲ. ಹಾಯ್.